ಇವತ್ತು ಸೆಕೆಂಡ್ ಕ್ಲಾಸ್ನ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಬಿಸಿಲಿಗೆ ತುಂಬಾ ನೀರು ಕುಡಿಬೇಕು ನೀರು ಕುಡಿಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನೀರು ಕುಡಿದ್ರೂ ಕೂಡ ಒಂದೊಂದು ಸಲ ಹೈಡ್ರೇಟ್ ಆಗಲ್ಲ ಬಾಡಿ. ಆವಾಗ ನಾನು ಈ ಸೌತೆಕಾಯಿ ಹಣ್ಣುಗಳನ್ನ ಜಾಸ್ತಿ ತಿಂತೀನಿ. ಮತ್ತು ತುಂಬ ಆ ಹೊಟ್ಟೆ ಹಸಿತಾ ಇರೋ ಫೀಲನ್ನು ಕಡಿಮೆ ಮಾಡುತ್ತೆ. ಈಗ ಸದ್ಯಕ್ಕೆ ಒಂದು ಫ್ರೂಟ್ಸ್ ಸಲಾಡ್. ಸಾಮಾನ್ಯವಾಗಿ ನಾನು ವಾರಕ್ಕೊಂದ್ಸಲ ತರಕಾರಿ ಹಣ್ಣುಗಳು ತರ್ತೀನಿ, ಇಲ್ಲ ಹದಿನೈದು ದಿನಕ್ಕೊಂದ್ಸಲ ತರ್ತೀನಿ. ತಿಂಗಳಲ್ಲಿ ಒಂದು ಸಲ ದಿನಸಿ ಎಲ್ಲ ತರುವಾಗ ಕಾಳುಗಳೆಲ್ಲ ತಂದಿಟ್ಕೊಂಡಿರ್ತೀನಿ. ಸೊ ಅದೆಲ್ಲ ಖಾಲಿ ಆಗೋವರೆಗೂ ಮತ್ತಿನ್ನೇನು ತರಲ್ಲ. ಅಂದರೆ ಏನಿರುತ್ತೆ ಅದರಲ್ಲೇ ಪ್ರಿಪೇರ್ ಮಾಡ್ಕೊತೀನಿ ಸಾಧ್ಯ ಆದಷ್ಟು. ಇವಾಗ ಏನಾಗುತ್ತೆ, ನಾವು ಸಾಮಾನ್ಯವಾಗಿ ಕೆಲವೊಂದು ಸಜೆಷನ್ಸ್ ಬರ್ತಾ ಇರುತ್ತೆ ಗೂಗಲಲ್ಲಿ, ಒಬ್ಬರು ಒಂಥರ ಹೇಳ್ತಾರೆ, ಒಬ್ಬರು ಒಂಥರ ಹೇಳ್ತಾರೆ. ಹಾಗಂತ ನಾವೆಲ್ಲನೂ ತೊಗೊಂಬರೋಕ್ಕಾಗಲ್ಲ. ನಮ್ಮ ಪ್ರದೇಶದಲ್ಲಿ ನಮಗೇನು ಈಸಿಯಾಗಿ ಸಿಗುತ್ತೆ, ಮತ್ತು ಆ ಸೀಸನ್ ಫ್ರೂಟ್ಸು ವೆಜಿಟೇಬಲ್ಸ್ ಏನಿರುತ್ತೆ, ಮತ್ತು ನಮಗೆ ಯಾವುದು ಈಸಿಯಾಗಿ ಡೈಜೆಷನ್ ಆಗುತ್ತೆ, ನಮ್ಮ ದೇಹ ಯಾವುದಕ್ಕೆ ಅಡ್ಜಸ್ಟ್ ಆಗಿರುತ್ತೆ, ಆ ರೀತಿ ಫುಡ್ಗಳನ್ನ ಸಾಮಾನ್ಯವಾಗಿ ನಾವು ತರಬೇಕು ಮತ್ತು ಬಳಸಬೇಕು. ಮತ್ತು ನಾವು ಡಯಟಲ್ಲಿದ್ದೀವಿ ಅಂತ ಹೇಳಿ ಅದನ್ನೇ ಒಂದು ಅಡುಗೆ ಮಾಡೋದು ಅಥವಾ ಪ್ರಿಪೇರ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಸಿಯಾಗಿ ಮಾಡೋ ಮಾಡೋಂಥದ್ದು ತುಂಬಾ ಇದೆ ಹೆಲ್ದಿಯಾಗಿ, ಅವುಗಳನ್ನ ಮಾಡ್ಕೊಳ್ಳಿ ಸಾಕು. ಮತ್ತು ತಿಂಗಳಿಗೊಂದು ಸಲ ಉಪವಾಸ ಮಾಡಿದರೆ ತುಂಬಾ ಒಳ್ಳೆಯದು. ನಾವು ಉಪವಾಸ ಮಾಡಿದವಾಗ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಮು ತನ್ನ ಎಲ್ಲ ಏನೆಲ್ಲ ರಿಪೇರ್ ಮಾಡ್ಕೋಬೇಕು ಅದೆಲ್ಲ ರಿಪೇರಿ ಮಾಡ್ಕೊಳ್ಳುತ್ತೆ. ಅಂದರೆ ಮತ್ತೆ ಫ್ರೆಶ್ಶಾಗಿ ರೆಡಿ ಆಗುತ್ತೆ. ನಾವು ಅದನ್ನು ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಇಂಟರ್ನಲ್ ಆರ್ಗನ್ಸ್ ಅಂದರೆ ನಾವು ತಿಂಗಳಿಗೊಮ್ಮೆ ಆದರೂ ಮಾಡಬೇಕು. ಟೂ ಟೈಮ್ಸ್ ಎಲ್ಲ ಮಾಡಿದರೆ ಒಳ್ಳೆಯದು. ಬಟ್ ಉಪವಾಸ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಫಸ್ಟು ಶುರು ಮಾಡೋವಾಗ ಒನ್ ಟೈಮು, ಮತ್ತು ಎರಡು ಟೈಮು, ಆನಂತರ ಮೂರು ಟೈಮು ಉಪವಾಸ ಮಾಡಿ. ಉಪವಾಸ ಮಾಡೋ ಟೈಮಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಕುಡೀರಿ. ಇವತ್ತಿನ ಕ್ಲಾಸಲ್ಲಿ ನಮಗೆ ಥಿಯರಿ ಇತ್ತು. ಥಿಯರಿನಲ್ಲೇ ಐಬ್ರೋ ಶೇಪು ಮತ್ತು ಫೇಸ್ ಶೇಪು ಎಷ್ಟು ಥರದ, ಈಗ example round, square, oval, heart, ಈ ರೀತಿ ಎಲ್ಲ ಇರುತ್ತಲ್ಲ ಡೈಮಂಡ್ ಶೇಪ್ಸ್ ಅಂತ, ಅದ್ರ ಬಗ್ಗೆ ಹೇಳ್ಕೊಟ್ರು. ಮತ್ತು ಈ ಐ ಶೇಪ್ಗಳು, ನಾವು I shadow ಅಥವಾ I makeup ಮಾಡುವಾಗ ಯಾವ್ಯಾವ ರೀತಿ ಕಣ್ಗಳಿಗೆ ಹೇಗೆ ಮೇಕಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಂಡ್ವಿ. ಇವನ್ನೆಲ್ಲ ತಿಳ್ಕೊಂಡ್ರೆ ಏನಾಗುತ್ತೆ, ನಮಗೆ ಆನ್ ಸ್ಪಾಟು ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಬೇಗ ಗೊತ್ತಾಗುತ್ತೆ, ಟೈಮ್ ಸೇವ್ ಆಗುತ್ತೆ. ಏನಾಗುತ್ತೆ, ಕೆಲವೊಬ್ಬರು ಎಲ್ಲ ಥರನೂ ಬೇಕು ಅಂತ ಕೇಳ್ತಾರೆ, ಬಟ್ ಅವ್ರ ಕಣ್ಣಿಗೆ ಆ ಫೇಸ್ ಶೇಪಿಗೆ ಅದು ಸೂಟ್ ಆಗಲ್ಲ. ಎಲ್ಲಿ ಕಾಂಟೂರಿಂಗ್ ಮಾಡಬೇಕು ಮತ್ತು I shadow ಬಂದು ಎಷ್ಟು ಮೀನ್ಸ್ ಕ್ರೀಸ್ ಲೈನ್ ಇರುತ್ತಲ್ಲ, ಅಷ್ಟಕ್ಕೆಲ್ಲ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕಾಗತ್ತೆ. ಎಲ್ಲನೂ ಕ್ಲೈಂಟ್ಸ್ ರಿಕ್ವೈರ್ಮೆಂಟ್ ಮೇಲೆ ಕೊಡೋಕ್ಕಾಗಲ್ಲ. ಅವ್ರಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ, ಯಾವ್ದು ಸರಿ ಹೊಂದುತ್ತೆ ಅದನ್ನು ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಇದು ನೀವು ಈ ರೀತಿ ಆದರೆ ನಿಮಗೆ ಸೂಟ್ ಆಗುತ್ತೆ ಅಂತ ಹೇಳಿ ಅರ್ಥ ಮಾಡಿಸ್ಬೇಕು. ನಾನು morning already ten thousand counts ten thousand steps walk ಮಾಡಿದ್ದೀನಿ ಇವತ್ತು ಬೆಳಗ್ಗೆ. ಸಂಜೆ ಸಾಧ್ಯ ಆದರೆ ಒಂದು ವಾಕ್ ಹೋಗ್ತೀನಿ, ಇಲ್ಲಾಂದರೆ ಎಕ್ಸಸೈಸ್ ಮಾಡಿ ಇವತ್ತಿನ ವರ್ಕೌಟ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನು ಸಂಜೆಗೆ ಏನಾದರೂ ಲೈಟಾಗಿ ಲೈಕ್ ಏನಾದ್ರೂ ಏನು ಮನೆಯಲ್ಲಿರುತ್ತೆ ಅದರಲ್ಲೇ ನಾನು ತರುವಾಗ ಎಲ್ಲ ತಂದಿರ್ತೀನಿ, ಬಟ್ ಕಾ ಎಲ್ಲ ಪೂರ್ತಿ ಖಾಲಿ ಆಗೋವರೆಗೂ ಮತ್ತಿನ್ನೇನು ತರಲ್ಲ. ಮೀನ್ಸ್ ಅದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದು ಪೂರ್ತಿ ಖಾಲಿ ಆದಮೇಲೆ ಅದರಲ್ಲೆಲ್ಲ ಏನೇನು ಮಾಡೋಕ್ಕಾಗುತ್ತೆ ಅದೆಲ್ಲ ಮಾಡಿ ಆಮೇಲೆ ಮತ್ತೆ ನಾನು ಶಾಪಿಂಗ್ ಮಾಡೋದು. ತರಕಾರಿ ಆಗ್ಬೋದು, ಹಣ್ಣುಗಳಾಗ್ಬೋದು, ಡ್ರೈ ಫ್ರೂಟ್ಸ್ ಆಗ್ಬೋದು. ಈಗ ಏನಿತ್ತು ಅಷ್ಟರಲ್ಲಿ ನಮ್ಮ fruit salad with badam and cherry, blackberry and ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಇವತ್ತಿಗೆ ಇಷ್ಟಿತ್ತು, ಇಷ್ಟಲ್ಲಿ ಮಾಡಿದ್ದೀನಿ. ಫಸ್ಟು ತಿಂದ್ಬಿಟ್ಟು ಸ್ವಲ್ಪ ಸುಸ್ತು ಕಮ್ಮಿ ಮಾಡ್ಕೊಳ್ಳುವ. ಇದ್ರ ಮೇಲೆ ಬೇಕಂದರೆ ನೀವು ಹನಿನ ಆ್ಯಡ್ ಮಾಡ್ಕೋಬಹುದು. ಇದು ಆಲ್ರೆಡಿ ನ್ಯಾಚುರಲ್ ಶುಗರ್ ಇರುತ್ತೆ. ಮೀನ್ಸ್ ಯಾವುದೆಲ್ಲ ನಮಗೆ ಹಣ್ಣು ತಿಂದಾಗ ಸ್ವೀಟ್ ಅನಿಸುತ್ತೆ ಅದರಲ್ಲಿ ಶುಗರ್ ಇರುತ್ತೆ. ಸೊ ನನಗೆ ಇಷ್ಟೇ ಸಾಕಾಗುತ್ತೆ, ಹಾಗಾಗಿ ನಾನು ಹಾಗೆ ತಿಂತೀನಿ. ಸಮಾಧಾನ ಆಯಿತು. ಸಮ್ಟೈಮ್ಸು ನನಗೆ ಈ ಸ್ಲ್ಯಾಬ್ಗಳ ಮೇಲೆ ಕುತ್ಕೊಳ್ಳೋದು ಅಭ್ಯಾಸ. ನಾನು ಹಾಗಾಗಿ ಪದೇ ಪದೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ ಈ ಸ್ಲ್ಯಾಬ್ಗಳನ್ನ.
ನಾನು ನಿಮಗೆ ಹೇಳಿದ್ದೆ ಅಲ್ಲ, ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಪ್ಲ್ಯಾಂಟೇಷನ್ ಮಾಡೋದಂದರೆ ನನಗೊಂದು ಹಾಬಿ ಇದ್ದ ಹಾಗೆ. ಇದು ಒಂದು ಶೋ ಗಿಡ. ಇದು ಶೋ. ನನಗೆ ಯಾವಾಗಲೂ ಹೂ ಬಿಡೋ ಗಿಡಗಳಂದರೆ ತುಂಬ ಇಷ್ಟ. ಇಲ್ಲ ಫುಲ್ ಗ್ರೀನಿ ಆಗಿರಬೇಕು, ಅದು ನೋಡಿದಾಗ ನಮಗೆ ಫುಲ್ ಖುಷಿ ಆಗಬೇಕು. ಆ ಥರ ಪ್ಲ್ಯಾಂಟ್ಸ್ಗಳನ್ನ ನಾನು ಹಾಕ್ತಾ ಇರ್ತೀನಿ. ಮತ್ತು ಯಾವತ್ತೂ ಇದನ್ನು ಇಲ್ಲೇ ಇಟ್ಟಿರಲ್ಲ, ಸಮ್ಟೈಮ್ಸ್ ಬೇಕಂದರೆ ಇಡ್ತೀನಿ, ಇಲ್ಲಾಂದರೆ ಅಲೋವೆರಾ ಇಲ್ಲ ಮನಿ ಪ್ಲ್ಯಾಂಟು ಆ ಥರ ಎಕ್ಸ್ಚೇಂಜ್ ಮಾಡ್ಕೋತಾ ಇರ್ತೀನಿ. ನನಗೆ ಬಂದು ನೋಡಿದಾಗ ಖುಷಿ ಆಗಬೇಕು ಆ ರೀತಿ. ಸೂಪರಾಗಿದೆ.